ಶ್ರೀನಿವಾಸ್ ಪ್ರಸಾದ್ ಅವರು ಇಷ್ಟು ಜಲ್ದಿ ಕಾಲವಾಗ್ತಾರೆ ಅಂತ ನನಗೆ ಅನ್ಕೊಂಡಿರ್ಲಿಲ್ಲ. ಯಾಕಂದರೆ ನಾನು ಈ ತಿಂಗಳು ಹನ್ನೆರಡನೇ ತಾರೀಕು ಭೇಟಿ ಮಾಡಿದ್ದೆ. ಅವ್ರ ಜೊತೆಲಿ ಸುಮಾರು ಒಂದು ಅರ್ಧ ಗಂಟೆ ಕೂತ್ಕೊಂಡು ಮಾತಾಡಿದ್ದೆ. ದೇಶದ ಪಾಲಿಟಿಕ್ಸ್ ಎಲ್ಲ ಮಾತಾಡಿದ್ರು. ಜೊತೆಗೆ ಅವರಿಗೆ ಅವತ್ತು ನಾನು ನೋಡಿದಾಗ ಮೆಂಟಲ್ ಫ್ಯಾಕಲ್ಟಿ ಭಾಳ ಚೆನ್ನಾಗಿತ್ತು, ಜ್ಞಾಪಕ ಶಕ್ತಿ ಭಾಳ ಚೆನ್ನಾಗಿತ್ತು. ನಾನು ಅನ್ಕೊಂಡಿದ್ದೆ ಅಷ್ಟು ಬೇಗ ಸಾಯ್ತಾರೆ ಅಂತ ಅನ್ಕೊಂಡಿದ್ದೆ. ಆಮೇಲೆ ಮೊನ್ನೆ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ ನೋಡಲಿಕ್ಕೆ. ಅಷ್ಟೊತ್ತಿಗೆ ಅನ್ಕಾನ್ಸಿಯಸ್ ಆಗ್ಬಿಟ್ಟಿದ್ರು. ಡಾಕ್ಟ್ರು ಕೇಳಿದೆ, ಕಷ್ಟ ಎಲ್ಲ ಪ್ರಯತ್ನ ಮಾಡಿದ್ದೀವಿ, ಕಷ್ಟ ಇದೆ, ಎಲ್ಲ ಅಂಗಾಂಗಗಳು ಕೂಡ ಫೇಲ್ ಆಗಿಬಿಟ್ಟಿದ್ದಾವೆ, ಸಪೋರ್ಟ್ನಲ್ಲಿ ಇಟ್ಟಿದ್ದೀವಿ ಅಂತ ಹೇಳಿದೆ. ಸೊ ಅಷ್ಟೊಂದು ಹೋಪ್ಸ್ ಇರಲಿಲ್ಲ ಡಾಕ್ಟ್ರುಗಳಿಗೆ. ಅವ್ರ ಮನೆಯವ್ರನ್ನೆಲ್ಲರನ್ನೂ ಭೇಟಿ ಮಾಡಿದ್ದೆ, ಅವ್ರ ಮಿಸಸ್ಸು, ಅವ್ರ ಹೆಣ್ಮಕ್ಳು, ಅಳಿಮಗಳು ಎಲ್ಲರನ್ನೂ ಮೊನ್ನೆ ಭೇಟಿ ಮಾಡಿದ್ದೆ. ಅವರು ಸ್ವಲ್ಪ ಹೋಪ್ಫುಲ್ ಆಗಿದ್ದರು. ಅದಕ್ಕೆ ಮುಂಚಿತವಾಗಿ ಎರಡು ದಿನ ಅಂತೇಳಿ ಅವ್ರ ಮಗಳಿಗೆ ಫೋನ್ ಮಾಡಿದ್ದೆ ನಾನು. She was hopeful, improve ಆಗ್ಬೋದು ಅಂತಕ್ಕಂಥದ್ದು ಮಾತನ್ನು ಹೇಳಿದರು. ಆದರೆ ಎರಡು ದಿನ ಆದಮೇಲೆ ಅದು ಅವರು ಎನಿವೆ ಎರಡು ಸಾವಿರದ ಹದಿಮೂರು ಜನವರಿನಲ್ಲಿ ಅವ್ರಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿತ್ತು. ಎರಡು ಸಾವಿರದ ಹದಿಮೂರು ಜನವರಿ, ಹನ್ನೊಂದು ವರ್ಷ ಮ್ಯಾನೇಜ್ ಮಾಡಿದ್ರು. ಸೊ ಟ್ರಾನ್ಸ್ಪ್ಲಾಂಟ್ ಆಗಿದ್ದಂಥ ಕಿಡ್ನಿನೂ ಕೂಡ ಫೇಲ್ ಆಗಿತ್ತು. Will power ಇತ್ತು ಅವ್ರಿಗೆ. ಸೊ ಹಾಗಾಗಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆದಮೇಲೂ ಕೂಡ ಹನ್ನೊಂದು ವರ್ಷ. ನಾನು ಅವರು ಒಂದೇ ವಯಸ್ಸು,
ಎಪ್ಪತ್ತೇಳು ಎಪ್ ಎಪ್ಪತ್ತಾರು.
ಒಟ್ಟೊಟ್ಟಿಗೆ ರಾಜಕಾರಣ ಮಾಡಿದವರು.
ನಲವತ್ತೇಳನೇ ಇಸ್ವಿ, ನಾನು ನಲವತ್ತೇಳನೇ ಆಗಸ್ಟ್ ತಿಂಗಳು ಅಂತ ಹೇಳಿದ್ರು ಅವರು.
ಹೌದು.
ಬಟ್ ರಾಜಕೀಯದಲ್ಲಿ ನೇರ ನುಡಿಗೆ ಹೆಸರಾದಂಥ, ಇದ್ದದನ್ನು ಇದ್ದಾಗೆ ಹೇಳ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ರು. ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆ ವಿರುದ್ಧ ಹೋರಾಟ ಮಾಡ್ತಾರೆ. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ ಆಗಿದ್ರು. ಸಮಾಜದಲ್ಲಿ ಯಾರ ಮೇಲೆ ಅನ್ಯಾಯ ಆದರೂ ಕೂಡ ಅದನ್ನು ಪ್ರತಿಭಟಿಸ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ರು. ಜೀವನದುದ್ದಕ್ಕೂ ಕೂಡ ಅಸಮಾನತೆ ವಿರುದ್ಧ ಹೋರಾಟ ಮಾಡಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಾದರ್ಶಗಳನ್ನು ಪಾಲನೆ ಮಾಡ್ತಾರೆ. ಅವರು ಕೇಂದ್ರದಲ್ಲಿ ಕೂಡ ಮಂತ್ರಿಯಾಗಿದ್ದರು. ಸೋಲು ಗೆಲುವು ಎರಡನ್ನೂ ಕೂಡ ಕಂಡಿದ್ದರು. ನಾವು ಕಂಡಿದ್ದೀವಿ ಅಂತ ಸೋಲು ಗೆಲುವು ಒಂದೇ ಇರ್ತದೆ. ಸೊ ಅವರು ಕೂಡ ಸೋಲು ಗೆಲುವೆಲ್ಲ ಬಹಳ ದೀರ್ಘಕಾಲ, ಸುಮಾರು ಐವತ್ತು ವರ್ಷಗಳ ಕಾಲ ಆಕ್ಟಿವ್ ಪಾಲಿಟಿಕ್ಸ್ನಲ್ಲಿ, ಐವತ್ತು ವರ್ಷ ಕಾಲ. ಇತ್ತೀಚೆಗೆ ಅವರು ಐವತ್ತು ವರ್ಷ ಮುಗಿದಿದೆ, ನಾನು ಚುನಾವಣೆಗೆ ನಿಂತು ಐದು ವರ್ಷ ಆಗಿದೆ, ಐವತ್ತು ವರ್ಷ ಆಗಿದೆ. ಆಕ್ಟಿವ್ ಪಾಲಿಟಿಕ್ಸಿಂದ ರಿಟೈರ್ ಆಗಬೇಕು ಅಂತೇಳಿ ರಿಟೈರ್ ಆಗಿದೆ. ಇತ್ತೀಚೆಗೆ ಒಂದು ತಿಂಗಳು ಒಂದು ಒಂದೂವರೆ ತಿಂಗಳಾಯಿತು,
ಒಂದು ಒಂದೂವರೆ ತಿಂಗಳಾಯ್ತು, ಒಂದೂವರೆ ತಿಂಗಳಾಯ್ತು ಅಷ್ಟು.
ಒಂದೂವರೆ ತಿಂಗಳಾಗಿದೆ.
ಮಾರ್ಚ್ ಹದಿನೇಳಕ್ಕೆ.
ನಾನು ಭೇಟಿಯಾದಾಗಲೂ ಕೂಡ ಹೇಳಿದ್ರು, ನಾನು ನಮ್ಮ ಅಭ್ಯರ್ಥಿಯನ್ನು ಬೇಕು ಸಪೋರ್ಟ್ ಮಾಡಿ ಅಂತ ಕೇಳಿದಾಗ, ಇಲ್ಲ ನಾನು ರಾಜಕೀಯದಿಂದ ನಿವೃತ್ತಿ ಅಂತ ಹೇಳಿದ್ರು. ಯಾರಾದರೂ ಸ್ನೇಹಿತರಿದ್ದರೆ ಬೇಕಾದ್ರೆ ಹೇಳ್ತೀನಿ ಅಂತ ಹೇಳಿದ್ರು. ಬಟ್ ಅವರು ಪಾಪ ನಾನು ಎಲ್ಲೂ ಕೂಡ ಬರಲ್ಲ, ಆಕ್ಟಿವ್ ಪಾಲಿಟಿಕ್ಸಿಂದ ನಿವೃತ್ತಿ ಆಗ್ತೀನಿ, ಮತ್ತು ನಾನು ಯಾರಿಗೂ ಕ್ಯಾಂಪೇನ್ ಮಾಡಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ ಅಂತ. ಬಿ ಜೆ ಪಿಯವ್ರಿಗೂ ಮಾಡಲ್ಲ, ಕಾಂಗ್ರೆಸ್ಗೂ ಮಾಡಲ್ಲ. ಸೊ ಹೋರಾಟದ ಬದುಕನ್ನು ಕಾಣ್ಕೊಂಡು ಬಂದಿದ್ದಾರೆ. ಐವತ್ತು ವರ್ಷಗಳ ಕಾಲ ಹೋರಾಟದ ಬದುಕು,
ತಂದೆ
ಅಸಮಾನತೆ ವಿರುದ್ಧ ಹೋರಾಟ ಮಾಡ್ತಾರೆ. ಅಂಥವರು ಇವತ್ತು ನಮ್ಮನ್ನು ಅಗಲಿದ್ದಾರೆ.
ಅದು ಇದು
ಅವರ ಸಾವಿನಿಂದ ಒಂದು ಕರ್ನಾಟಕ ರಾಜಕಾರಣಕ್ಕೆ ನಷ್ಟ ಆಗಿದೆ ಅಂತ ಹೇಳಿ.
ನೀವು ಹದಿನೈದು ದಿನಗಳಿಂದ ಭೇಟಿಯಾಗಿದ್ರಿ, ಸಂತೋಷದ ಕ್ಷಣ ಏನು? ನೀವು ಫಿಫ್ಟೀನ್ ಡೇಸ್ ಬ್ಯಾಕ್ ಭೇಟಿಯಾಗಿದ್ರಿ, ಅವ್ರ ಬದುಕಿನ ಬಹಳ ದೊಡ್ಡ ಸಂತೋಷದ ಕ್ಷಣ ಏನು ಜೀವನದ?
ಅವೆಲ್ಲ ಹೇಳಲಿಲ್ಲಪ್ಪ ಅವರು. ಅವೆಲ್ಲ ರಾಜಕೀಯ ಮಾತಾಡಿದ್ರು ಹೊರತು ನನ್ನ ಸಂತೋಷ ಕ್ಷಣ, ಸಿ ರಾಜಕೀಯದಲ್ಲಿ ಸಂತೋಷ ಕ್ಷಣ ಅನ್ನೋದು ಭಾಳ ಕಡಿಮೆ. ಹೋರಾಟ ಮಾಡುವಾಗ, ಸಾಮಾಜಿಕ ನ್ಯಾಯ, ಅಸಮಾನತೆ ವಿರುದ್ಧ ಹೋರಾಟ ಮಾಡುವಾಗ ಸಂತೋಷ ಕ್ಷಣಗಳು ಭಾಳ ಕಡಿಮೆ. ಅವರು ನನ್ನ ಜೊತೆ
ಭೇಟಿ ಮಾಡಿ ಭೇಟಿ ಮಾಡಿದ
ಅದು ಭಾಳ ವರ್ಷ ನಾನು ಅವರು ಭೇಟಿಯಾಗಿರಲಿಲ್ಲ. ಭಾಳ ವರ್ಷದ ನಂತರ ಭೇಟಿಯಾಗಿದ್ವಲ್ಲ, ಅದಕ್ಕೆ.
ತಮಗೂ ಕೂಡ ಒಂದು ಸಮಾಧಾನ ಅನಿಸ್ತಾ? ತಮಗೂ ಕೂಡ
ಹೌದೌದು. ಸಿ ಜೊತೆಲೇ ಪಾಲಿಟಿಕ್ಸ್ ಮಾಡಿದವರು, ಸಾಮಾಜಿಕ ನ್ಯಾಯ, ಅಸಮಾನತೆ ವಿರುದ್ಧ ಹೋರಾಟ ಮಾಡುವಾಗ ಸಂತೋಷ ಕ್ಷಣಗಳು ಭಾಳ ಕಡಿಮೆ. ಅವರು ನನ್ನ ಜೊತೆ.
ಭೇಟಿ ಮಾಡಿ ಭೇಟಿ ಮಾಡಿದ
ಅದು ಭಾಳ ವರ್ಷ ನಾನು ಅವರು ಭೇಟಿಯಾಗಿರಲಿಲ್ಲ. ಭಾಳ ವರ್ಷದ ನಂತರ ಭೇಟಿಯಾಗಿದ್ವಲ್ಲ, ಅದಕ್ಕೆ.
ತಮಗೂ ಕೂಡ ಒಂದು ಸಮಾಧಾನ ಅನಿಸ್ತಾ? ತಮಗೂ ಕೂಡ
ಹೌದೌದು. ಸಿ ಜೊತೆಲೇ ಪಾಲಿಟಿಕ್ಸ್ ಮಾಡಿದವರು, ನನ್ನ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದಂಥವ್ರು, ಆಮೇಲೆ ಜನತಾ ಪಾರ್ಟಿನಲ್ಲಿ ಜೊತೆಲಿ ಇದ್ದವರು, ಆಮೇಲೆ ಕಾಂಗ್ರೆಸ್ನಲ್ಲೂ ಕೂಡ ಜೊತೆಲಿದ್ದವರು, ನನ್ನ ಸಹೋದ್ಯೋಗಿಯಾಗಿದ್ದವರು. ಸೊ ಹಾಗಾಗಿ ಅಂಥವ್ರನ್ನ ಕಳ್ಕೊಂಡಾಗ ಭಾಳ ದುಃಖ ಆಗೇ ಆಗಿದೆ.
ಬಟ್ ಇವತ್ತು ಅವ್ರು ನೋಡ್ತಿದ್ದಂಗೆ ಹೇಳಿದ್ರಿ ಕಾಲ್ನ ನೆಗ್ಲೆಕ್ಟ್ ಮಾಡಬೇಡಿ ಅಂತ.
ಹುಷಾರು ಅಂತೇಳಿ.
ಇಮಿಡಿಯೇಟ್ ಆಗಿ ನಿಮ್ದೊಂದು ರಿಯಾಕ್ಷನ್ ಇತ್ತು.
ಹೌದೌದು, ನಾನು ಹೇಳಿದೆ, ಈ ಶುಗರ್ ಇರೋದ್ರಿಂದ don't neglect ಅಂತ ಹೇಳಿದೆ. ಗಾಯ ವಾಸಿ ಮಾಡ್ಕೊಳ್ಳಿ. ಅದರಿಂದನೇ, ಆ ಗಾಯದಿಂದಲೇ ಅವ್ರಿಗೆ ಪಸ್ಸೆಲ್ಲ ಆಗ್ಬಿಟ್ಟು ತೊಂದರೆ ಆಗಿದೆ.
ಕುಟುಂಬಸ್ಥರು ಏನಾದ್ರು ಮನವಿ ಮಾಡ್ಕೊಂಡಿದಾರ ಸರ್?
ಹಾಂ,
ಕುಟುಂಬಸ್ಥರು ಏನಾದ್ರು ಮನವಿ ಮಾಡ್ಕೊಂಡಿದಾರ? ಈ ಸ್ಮಾರಕ ಭವನ ಆಗ್ಬೇಕು ಏನಾದ್ರು ಮನವಿ ಏನಾದ್ರು ಮಾಡ್ಕೊಂಡಿದಾರ ಕುಟುಂಬಸ್ಥರು ನಿಮ್ ಜೊತೆ?
ಅವ್ರು ಯಾರೋ ಹೇಳಿದ್ರು ಒಬ್ಬರು, ಅದನ್ನೆಲ್ಲ ಈ ಮೊದಲು ಇದೆಲ್ಲ ಕ್ರಿಮೇಷನ್ ಎಲ್ಲ ಮಾಡಿ ಆಮೇಲೆ ಮಾತಾಡೋಣ.
ಸರ್, ಈಗ ಸಾರ್ವತ್ರಿಕ ರಜೆ ಘೋಷಣೆ ನಾಳೆ ಸಾರ್ವತ್ರಿಕ.
ಹಾಂ, ನಾಳೆ
ಮೈಸೂರು ಚ.
ಮೈಸೂರು ಮತ್ತು ಚಾಮರಾಜನಗರ ಎರಡೂ ಜಿಲ್ಲೆಗಳಲ್ಲಿ ರಜೆ ಘೋಷಣೆ ಮಾಡಿದ್ದಾರೆ.
ಮತ್ತು ಸ್ಟೇಟ್ ಆನರ್ ಕೊಡಲಿಕ್ಕೆ ಹೇಳಿದ್ದೀನಿ. ಸ್ಟೇಟ್ ಆನರ್ ಕೊಡೋದು, ಆ, ರಜಾ ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ ಎರಡೂ ಜಿಲ್ಲೆಗಳಲ್ಲಿ ಆ, ರಜಾ, ಸರ್ಕಾರಿ ರಜಾ ಕೊಡ್ತಕ್ಕಂಥದ್ದು. ಸೊ ಒಬ್ಬ ಸ್ನೇಹಿತನನ್ನು ಕಳ್ಕೊಂಡಿರ್ತಕ್ಕಂಥದ್ದು ನನಗೆ ಭಾಳ ದುಃಖ ಆಗಿದೆ. ಜೊತೆಲಿದ್ದವರು, ಮಂತ್ರಿಯಾಗಿದ್ದವರು, ಒಟ್ಟಿಗೆ ರಾಜಕೀಯ ಮಾಡಿದವರು, ಬಹಳ ದುಃಖ ಆಗಿದೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಅವರ ಕುಟುಂಬ ವರ್ಗದವ್ರಿಗೆ ಅವ್ರ ಸಾವಿನ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ತಾವು ನಾಳೆನೇ ಇರ್ತೀರಾ ಸರ್ ಇಲ್ಲಿ?
ಆ?
ನಾಳೆನೇ ಇರ್ತೀರಾ ಮೈಸೂರು?
ಇಲ್ಲ, ಈಗ ಹೊರಟಿದ್ದೀನಿ.
ಈಗ ಅಲ್ಲೇ ಗುಲ್ಬರ್ಗ.
ನಾಳೆ ಗೋಕಾಕ್.
Nandini, Bharat news T V, Mysuru.